ಇವತ್ತು ಘನ ಸರ್ಕಾರ, ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನು ಇವತ್ತು ಇಡೀ ರಾಜ್ಯಾದ್ಯಂತ ಅದನ್ನು ಮಾಡಬೇಕು ಅಂತ ಹೇಳಿ ಹದಿನಾಲ್ಕು ಹದಿನೈದರಲ್ಲಿದ್ದಂಥ ಸರ್ಕಾರ ಸಹ ತೀರ್ಮಾನ ತಗೊಂಡಿತ್ತು. ಒಂದು ಜಾನ್ ಜನಗಣತಿ ಮಾಡಿದಂಥದ್ದು ಯಾವ ಸಮುದಾಯಕ್ಕೂ ಅದು ಇಷ್ಟ ಆಗಿರಲಿಲ್ಲ. ನಮ್ಮದು ಕಮ್ಮಿ ಇದೆ, ನಮ್ಮದು ಕಮ್ಮಿ ಇದೆ ಅಂತಲೂ ಗೊಂದಲ ಆಗಿತ್ತು. ಅದು ಅದನ್ನು ಮನಗೊಂಡಂಥ ತಮ್ಮ ಮಾಧ್ಯಮದ ಮುಖಾಂತರ ಇರ್ಬೋದು, ಬುದ್ಧಿಜೀವಿಗಳ ಮುಖಾಂತರ ಇರ್ಬೋದು, ಆ ಸಮಾಜದ ಎಲ್ಲ ಸಮಾಜದ ಮುಖಂಡರುಗಳಿಂದ ಇದು ಜನಗಣತಿ ಸರಿಯಾಗಿಲ್ಲ ಅಂತಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಾಗ ಈಗಿರ್ತಕ್ಕಂಥ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮತ್ತೆ ಜನಗಣತಿಯನ್ನು ಈ ರಾಜ್ಯದಲ್ಲಿ ಮಾಡಬೇಕು ಅಂತ ಹೇಳಿ ಎಲ್ಲ ಸಮುದಾಯದ ಈ ನಮ್ಮ ರಾಜ್ಯದಲ್ಲಿ ಎಷ್ಟು ಜಾತಿ ಜನಾಂಗ ಇದೆ ಎಲ್ಲರ ಒಂದು ಜನಗಣತಿಯನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ತಗೊಂಡು ಅದನ್ನು ಮಾಡಬೇಕು ಅಂತ ಸಂದರ್ಭದಲ್ಲಿ ನಾವು ಆ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶರತ್ ಅವರು, ನಮ್ಮ ವಿಶ್ವಾಸ್ ಅವರಿಗೆ, ಎಲ್ಲ ಯು ಪಕ್ಷದ ಯುವಕರಿಗೆ ಮತ್ತು ಮೂರು ಪಕ್ಷಗಳ ಬ್ಲಾಕ್ ಅಧ್ಯಕ್ಷರುಗಳಿಗೆ, ಸಮಾಜದ ಎಲ್ಲ ಮುಖಂಡರುಗಳು ತಾವು ತಿಳಿಸಿ ಅಂತ ಹೇಳಿದಾಗ ಎಲ್ಲ ಬಂದಿದ್ದಾರೆ. ಅದ್ರ ಜೊತೆಗೆ ತಾವು ಮಾಧ್ಯಮದವರು ಸಹ ಸಮಯ ಕೊಟ್ಟಿದ್ದರು, ತಾವು ಬಂದಿದ್ದೀರಿ, ಭಾಳ ಸಂತೋಷ. ಇದರ ಉದ್ದೇಶ ಇಷ್ಟೇ, ಇದು ಜಾತಿ ಗಣತಿ ಅನ್ನೋದು ಆ ಒಂದು ಸಮುದಾಯಗಳ ಒಂದು ಸ್ಥಿತಿಗತಿ ಬಗ್ಗೆ. ಈಗ ಆಲ್ರೆಡಿ ಘನ ಸರ್ಕಾರ ನಮ್ಮ K P T C L ಬೆಸ್ಕಾಮನಿಂದ ಮೀಟ್ರಿಗೆ ಸ್ಟಿಕ್ಕರ್ನ ಅಂಟಿಸುವಂಥ ಕೆಲಸವನ್ನು ಆಗಿದೆ. ಈ ಎರಡನೇ ಸಾಲಿನಲ್ಲಿ ಇವತ್ತು ನಮ್ಮ ಆಶಾ ಕಾರ್ಯಕರ್ತರು ಮನೆಗೆ ಬಂದು ಆ ಫಾರಮನ್ನು ಕೊಟ್ಕೊಂಡು ಹೋಗ್ತಾರೆ. ಆ ಕುಟುಂಬದಲ್ಲಿ ಅದನ್ನು ಪರಿಶೀಲನೆ ಮಾಡಿಕೊಂಡು ನಾವು ಯಾವ ರೀತಿ ಫಿಲಪ್ ಮಾಡಬೇಕು, ಏನು ಮಾಡಬೇಕು ಅಂತಂತ ಹೇಳಿ ಸ್ಟಡಿ ಮಾಡಲಿಕ್ಕೆ ಅಂತೇಳಿ ಯಾರೂ ಮಾಡಬಾರ್ದು, ಅದನ್ನು ಇಟ್ಕೊಬೇಕು. ಇಪ್ಪತ್ತೆರಡರಿಂದ ಈ ರಾಜ್ಯದ ರಾಜ್ಯ ಸರ್ಕಾರ ಶಿಕ್ಷಕರಿಗೆ ನೇಮಿಸಿದೆ. ಒಬ್ಬ ಶಿಕ್ಷಕರಿಗೆ ನೂರ ಇಪ್ಪತ್ತು ಮನೆಯಿಂದ ನೂರ ಐವತ್ತು ಮನೆಗಳನ್ನು ಕೊಟ್ಟಿದೆ. ಅದಕ್ಕೆ ಸಮಯನೂ ಇಪ್ಪತ್ತೆರಡರಿಂದ ಕೊಟ್ಟಿದ್ದರೆ ಕೊನೆಯ ಸಮಯನೂ ಸಹ ಕೊಟ್ಟಿದ್ದಾರೆ. ಆ ಸಮಯದಲ್ಲಿ ಈ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಬಂಧು ಭಗಿನಿಯರು, ಯುವಕರು, ಬುದ್ಧಿವಂತರು, ರಾಜಕಾರಣಿಗಳು ಅವರ ಊರುಗಳಲ್ಲಿ ಈ ಇದನ್ನು ಮನದಟ್ಟು ಮಾಡೋ ರೀತಿಯಲ್ಲಿ ಬಂದಾಗ ಆ ಕುಟುಂಬದ ಏನು ಸ್ಥಿತಿಗತಿಗಳಿದೆ, ಯಾವ ರೀತಿ ನಾವಿದ್ದೀವಿ, ಯಾವ ಪರಿಸ್ಥಿತಿಯಲ್ಲಿದ್ದೀವಿ, ಏನಿದ್ದೀವಿ, ಏನು ಉದ್ಯೋಗ ಮಾಡ್ತೀವಿ ಅನ್ನೋದನ್ನ ಅವ್ರು ವಿವರಣೆ ಕೊಡಬೇಕು. ಅದನ್ನು ಕೊಟ್ಟು ಮನೆಗಳಿಂದ ಬರೆಸಿದಾಗ ಆ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ತಂದಂಥ ಕಾರ್ಯಕ್ರಮಗಳಲ್ಲಿ ಮೀಸಲಾತಿಗಳಿರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ಅದು ಎಲ್ಲ ಸಮುದಾಯಗಳಿಗೂ ಅದು ಒಳ್ಳೆಯದಾಗ್ತದೆ. ಅದು ಆ ಪರ್ಸೆಂಟೇಜ್ ಪ್ರಕಾರ ಇನ್ನೊಂದು ಮತ್ತೊಂದು ಮಾಡಲಿಕ್ಕೆ ಸಹಕಾರಿ ಆಗ್ತದೆ. ಆ ಉದ್ದೇಶದಿಂದ ಇವತ್ತು ಎಲ್ಲರೂ ಸಹ ನಾವಿಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳು ಸೇರಿದ್ದೀವಿ. ಆದ್ದರಿಂದ ಉದ್ದೇಶ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಇಡೀ ತಾಲೂಕಿನ ಪ್ರಸಾರ ಆಗ್ತಕ್ಕಂಥ ಎಲ್ಲ ಪತ್ರಿಕೆಗಳಿರ್ಬೋದು, ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಅದರಲ್ಲಿ ತಾವು ಈ ಮಾಹಿತಿಯನ್ನು ಎಲ್ಲ ಸಮುದಾಯದ ಬಂಧುಗಳಿಗೆ ಮಾಹಿತಿಯನ್ನು ತಾವು ಕೊಟ್ಟು ಅವತ್ತು ಏನೇ ಕೆಲಸ ಇದ್ದರೂ ಸಹ ಅವತ್ತು ಯಾರು ನಿಮ್ಮ ಹಳ್ಳಿಗಳಿಗೆ ಮೇಷ್ಟ್ರು ಬರೋಂಥ ದಿನ ಆ ಕುಟುಂಬದ ಮುಖ್ಯಸ್ಥರಿದ್ದು ಅದನ್ನು ನಿಖರವಾಗಿ ಕರೆಕ್ಟಾಗಿ ಅದನ್ನು ಬರ್ಸ್ಬೇಕು ಅಂತಂತೇಳಿ ಕೆಲವೆಲ್ಲ ಇವತ್ತು ಸಮಾಜದ ಸ್ವಾಮೀಜಿಗಳು ಇವತ್ತು ಅವರು ಸಹ ಎಲ್ಲ ವಿಷಯಗಳನ್ನು ಆ ಸಮುದಾಯನ ಕರೆದು ಹೇಳೋಂಥ ಕೆಲಸವನ್ನು ಸಹ ಎಲ್ಲ ಸಮುದಾಯದವರು ಸಹ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅದ್ರ ಜೊತೆಗೆ ಎಲ್ಲ ಸಮುದಾಯದ ಬಂಧು ಭಗಿನಿಯರಿಗೆ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದಕ್ಕೂ ಇದು ಮನವರಿಕೆ, ಮನೆ ಮನೆಗೆ ಮನವರಿಕೆ ಆಗಲಿ ಅಂತ ಹೇಳಿ ಇವತ್ತು ಈ ಸಭೆಯನ್ನು ನಮ್ಮ ಯೂತ್ ಕಾಂಗ್ರೆಸ್ಸಿಂದ ಇದನ್ನು ಏರ್ಪಡಿಸಿ ಮೂರು ಪಕ್ಷದ ಯೂತ್ ಕಾಂಗ್ರೆಸ್ಸಿನ ಯುವಕರು ಸಹ ಇಲ್ಲಿ ಬಂದಿದ್ದಾರೆ. ಅದೇ ಮೂರು ಬ್ಲಾಕಿನ ಅಧ್ಯಕ್ಷರುಗಳು ಬಂದಿದ್ದಾರೆ. ಸಮಾಜದ ಒಬ್ಬ ವ್ಯಕ್ತಿಗಳಿಗೂ ನಾವು ತಿಳಿಸಿದ್ವಿ, ನೀವು ನಿಮ್ಮ ಸಮಾಜಕ್ಕೆ ನೀವು ಅದನ್ನು ತಿಳಿಸ್ಕೊಡಿ, ನಾಳೆ ಸಭೆಗಳ ಮುಖಾಂತರ ಎಲ್ಲ ಫೋನ್ ಮುಖಾಂತರ ಅಂತ ಹೇಳಿದ್ದೀವಿ. ಅವರು ಸಹ ಬಂದಿದ್ದಾರೆ. ತಮ್ಮ ಈ ಒಂದು ಕರೆಗೆ ಬಂದಿರತಕ್ಕಂಥ ತಾಲೂಕಿನ ಎಲ್ಲ ಸಮುದಾಯದ ಮುಖಂಡರಿಗೆ, ಯೂತ್ನವ್ರಿಗೆ ಮತ್ತು ಮಾಧ್ಯಮದವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.